ಅಣ್ಣ ಬಿಡು.
ಏನ್ ಬೈತಾರಲ್ಲೇ ಬಾ, ಒಂದ್ ವಿಡಿಯೋ ಮಾಡಾಕತ್ತಿ ಅಂತ.
ಅಣ್ಣ ಅಲ್ಲಿ ಅಣ್ಣ.
ಒಂದ್ ವಿಡಿಯೋ ಮಾಡಿ ಹೋಗು.
ನಾ ಸಾಲಿ
ಅಣ್ಣ, ನಮ್ಮ ಶಾಲೆ ಹೊಡಿತಾರ.
ಆ ಸೋರಿ ನನ್ನ ಹೆಸರು ಹೇಳು.
ಅಲ್ಲಿ ಅಣ್ಣ, ನಾವು.
ಮನೆ ಜಾತ್ರೆ ಜಗಳ ಅದ, ಯಾರು ಬಂದ್ರಿ ನಿಮ್ ಜೋಡಿ? ನಾವೇ ಬಂದೇವಲ್ಲ.
ನಾ ಸಾಲಿ ಕಲಿಯಾಗ ಮಾಸ್ತರ್ಗೆ ಕೊಟ್ಟಿದ್ದೆ ಗಜ್ಜ.
ಮತ್ತ
ಸೊ ಅಂಜಬಾರ್ದಲ್ಲೇ ಮಾಸ್ತರ್ಗೆ.
ಬಾ.
ನೀ ಕ್ಯಾಮ್ರಾ ಹಿಡಿಲೆ, ವಿಡಿಯೋ ಮಾಡ.
ಏ ಇಲ್ಲಪ್ಪ, ನಾ ಕ್ಯಾಮ್ರಾದಾಗ ಕಾಣ್ಬೇಕು, ಸುಮ್ ಕಡೆ ಮಾಡಿಸು. ನಾ ಆಕ್ಟಿಂಗ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ ಹೋಮರೇನ.
ಹಿಡಿ ಒಳ್ಳೆ ಕ್ಯಾಮ್ರಾ. ಆಯ್ತು, ನೀ ಮಾಡ್ಬೇಡ ವಿಡಿಯೋ. ಹಿಡಿ. ಯಾ ಮನಗಂಡಗ ಕ್ಯಾಮ್ರಾ ಹಿಂಗೋ ಹಿಂಗ್ ಬರ್ಬೇಕು, ಆ ರೀತಿ ಮಾಡ್ಬೇಕು ಚಂದಾಗ.
ಚಂದ ಮಾಡ್ ಸ್ವಲ್ಪ
ನೀ ಮಾಡು.
3 1 3 2 1 go.
ಏ ಸಂಜೆ, ಈ 2 ದಿನ ಆಯ್ತು ನೀ ವಿಡಿಯೋ ಮಾಡಕತ್ತು. ನಿಮ್ಮ ಅಪ್ಪ ವಿಡಿಯೋ ಮಾಡಕ್ ಕಳ್ಸಿದೆ ನಾವು. ಹೆಚ್ಚಿಗೆ ಏನ್ರ ಮಾತಾಡಿದಿ ಮಕ್ಕಳಾಗ ಬಂದಕ್ಕೆ ತಿಳ್ಕೊ ಉಳ್ಕೊ.
ತಿಳ್ಕೊ.
ನಡೆ.
ಅಣ್ಣ, ಮಾನಿಗೆ ಮಾರಿಗೆ ಆಡ್ತಾರಲ್ಲ.
ಚಂದ ಮಾಡು, ಹಂಗೆ ಹಿಂದ್ ಸರಿಬೇಕು ನೀ ಹಿಂದ.
ಏನ್ ಕ್ಯಾಮ್ರಾ ಮಾಡ್ತೀವಿ ಲೇನಿ?
ಚಂದ ಮಾಡಿ ವಿಡಿಯೋ ಅದ್ರ ಅವೆಲ್ಲ ಸ್ಲೋ ಮೋಷನ್ ಮಾಡ್ಕೋಬೇಕಲ್ಲ ಚಂದಾಗ, ಹಿಂದ್ ಸರಿಬೇಕು.
ಚಂದ ಮಾಡ್ತಾನ ಅದನ್ನ, ಮತ್ತ ನಾಟಕ ಮಾಡ್ತೆ. ನಾ ಚಂದ ಎಡಿಟ್ ಮಾಡ್ತೇವ ಅವಾಗ. ನೀವು ಹೋಗಿ ಮಾಡಿ ಬಾರಿ ಮಾಡು.
ಹಾ ಏ ಸಂಜೆ, ನಿನ್ ಬಿಡುದೇ ಇಲ್ಲ. ಇದೇ ಮಾಡಿ ವಿಡಿಯೋ ಮಾಡಿದೆ ಮುಕ್ಕಳ ಬಂದಕ್ಕೆ ಇಡ್ತೇವೆ ಮತ್ತೆ.
ಹಿಂಗೆ ತಿಳ್ಕೊ ಮಗನ.
ಉಳ್ಕೋ ಉಳ್ಕೋ. ಸರಿ ಅಲ್ಲ, ಹಿಂದ್ ಸರಿ ಹಂಗೆ.
ನಾನು ಶಾಲೆ ಬೈತಾರ, ಹೋಗ್ತೀನಿ ಸರ್.
ಆ ಬರ್ಬೋದು, ಸ್ವಲ್ಪ ದೂರ ಸರಿ ಹಂಗೆ.
ಸರ್, ನಾ ಹೋಗ್ತೀನಿ.
ಏ ಎಲ್ಲ ಮಾ ಮಾಡಿ ಚಂದ ಮಾಡಿ ವಿಡಿಯೋ ಮಾಡಿ.
ಇಲ್ಲ, ನಾನು ಶಾಲೆ ಹೋಗ್ತೀನಿ.
ಏ ಮಾಸ್ತರ್ನ ಹೇಳ್ತೇವತ್ತ, ಮಾಡ ಕ್ಯಾಮ್ರಾ ಮಾಡು.
ನೀರ್ ಮಾಡಿ ವಿಡಿಯೋ.
ಏ ನಾ ಕ್ಯಾಮ್ರಾದಾಗ ಕಾಣ್ಬೇಕು ಮಾರೇ.
ಏನ್ ಕ್ಯಾಮ್ರಾದ ಕಾಣ್ಬೇಕಲ್ಲ ಮಾಡು.
ನೀವ್ ಒಬ್ಬನೇ ಕಾಣವೇನ?
ಏನು ವಿಡಿಯೋ ಅಂತೂ ಬಂದವು, ಪಟ್ಟಿ ಹೆಡ್ ಮಾಡಿ ಕೊಡ್ಬೇಕು ಅವ್ನ್ ಫೋನ ಹೊಯ್ಕೋತಾನವ.
ಪೇಷಂಟ್ ಬಡಿಯವ ನೀನು. ಮತ್ತೆ ಇಲ್ಲಿ ಹೊಯ್ಕೋತಾನ, ಮತ್ತೆ ಕೊಡಂಗಿಲ್ಲ.
ಏ ಸಂಜೆ, ಈಗ 2 ದಿನ ಆಯ್ತು ವಿಡಿಯೋ ಮಾಡಕತ್ತ. ನಿಮ್ಮ ಅಪ್ಪ ವಿಡಿಯೋ ಮಾಡಕ್ ಹೇಳಿಕೊಟ್ಟಿದ್ದೆ ನಾವು. ಬಾ ಹಾರಾಡಿದೆ ಅಂದ್ರ ಮುಕ್ಕಳ ಬಂದಕ್ಕೆ
ತಿಳ್ಕೊ ಮಗನ.
ನಮಸ್ತೆ ಅಣ್ಣ.
ನಮಸ್ತೆ ಪಿ, ಒಂದ್ ಎಲ್ಲಿ ಕಟ್ಟ.
ವಿಡಿಯೋ ಭಾರಿ ಮಾಡತ್ತಲ್ಲ ಅಣ್ಣ.
ಏ ಸುಮ್ ಏನೋ ಆಡ್ತೀನಿ ಬಿಡಮ್ಮ. ಒಂದ್ ಎಲ್ಲಿ ಕಟ್ಟ.
ಕಟ್ಟಿದ್ದೇನೆ ಕಟ್ಟಾತೀನಿ.
ಏ ಅಣ್ಣ, ಅಣ್ಣ ಹುಷಾರತ್ತೆ ಅಣ್ಣ.
ಆ ಇವ್ರ ರೀಲ್ಸ್ ಮಾಡ್ಯಾರ ಅಣ್ಣ ನಿನ್ ಬಗ್ಗೆ.
ನನ್ ಬಗ್ಗೆ ಮಾಡ.
ಸಂಜಾನ್ ಮತ್ತೆ ಹೆಸರು ತಗೊಂಡಾರ ನೋಡಿಲಿ.
ಹೆಸರು ತಗೊಂಡಾರ ಅಡ್ಸಿ ಮಕ್ಳು.
ಹಾ ನೋಡಿಲಿ.
ಏ ಸಂಜೆ, ಈಗ 2 ದಿನ ಆಯ್ತು ವಿಡಿಯೋ ಮಾಡಕತ್ತ. ನಿಮ್ಮ ಅಪ್ಪ ವಿಡಿಯೋ ಮಾಡಕ್ ಹೇಳಿಕೊಟ್ಟಿದ್ದೆ ನಾವು.
ಎಲ್ಲಿ ಅದಾರ ಇವ್ರು? ಎಲ್ಲಿ ಸಿಗ್ತಾರ ಇವ್ರು?
ಆ ಪ್ಲಾಟ್ದಾಗೆ ಅದಾರ ಇವ್ರು, ಗೊತ್ತದ? ಪ್ಲಾಟ್ದಾಗೆ ಇರ್ತಾರೆ ಇಲ್ಲಿ.
ಏನೈತ ಎಲ್ಲಿ ತಕ
ನಿಮ್ಮ ಅಪ್ಪ ಹೆಸರು ತಗೊಂಡ್ರು ಅಣ್ಣ.
ನನ್ನ ಹೆಸರು ತಗೋರು.
ನಿಮ್ಮ ಅಪ್ಪಂದ ಹೆಸರು ತಗೊಂಡಾರ.
ಒಳಗೆ ಬಂದು ಕೊಡ್ತೀನಿ ರೊಕ್ಕ.
ನೋಡು ಯಾರು ಯಾರು. ಬೇಡ.
ಎಲ್ಲಿ
ಅಲ್ಲಿ ಮುಂದವರ ಮುಂದ
ಏ ನೋಡ್ರಿ, ಆಟಿಟ್ಯೂಡ್ ಬೈ ಚಂದ ಯಾರು ಆಟಿಟ್ಯೂಡ್ ಚಂದ ನೋಡಿ ವಿಡಿಯೋ ಮಾಡಿ ಅಂತ ನೋಡಿಲ್ಲ ನೋಡಿಲ್ಲ ನೋಡಿ.
ಆಟಿಟ್ಯೂಡ್ ಬೈ ಚಂದು.
ಈ ಕಡೆ ಎಲ್ಲ ಸಿಗ್ತಾವ ನಾನು.
ಗೊತ್ತಿಲ್ಲ.
ಅಡಿ ಅಡಿ ಅಲ್ಲಿ ಮುಂದೆ ನೋಡಿ, ಇದೇ ಮನೆ ಇದೇ ಮನೆ ಯಾವ್ದು ಇದೆ?
ಹಾ ಇದೇ ಮನೆ ಇದೆ.
ಇದು ದಾಸವಾಳದಿಂದ.
ಹಾ ಇದೆ ಇದೆ ಮನೆ ಇರ್ತ ನೋಡು.
ಓ ಯಾರ್ದಿರ ಮನ್ಯಾಗ? ಓ ಯಾರ್ದಿರ ಮನ್ಯಾಗ?
ಯಾರೇ ಯಾರೇ
ಯಾರು
ಇವ್ರ ಮುತ್ತೆ ನೋಡು.
ಯಾರ್ರಿ?
ಎಲ್ಲಂದ್ರೆ ಎಲ್ಲ ನಿಮ್ಮ ಅಮ್ಮ ಇದೇ ಕಳಿಸ್ತಾರೆ, ಇದೇ ಕಳಿಸ್ತಾರೆ ಹೇಳ ಅವನಿಗೆ.
ನಮ್ಮ ಮೊಮ್ಮಗ ಇಲ್ಲ. ಏನಾಯ್ತ್ರಿ ಹಿಂಗ್ಯಾಕ?
ಏನ್ ನನ್ ಬಗ್ಗೆ ವಿಡಿಯೋ ಮಾಡ್ತಾನವ?
ಇವ್ರ ಮುತ್ತೆ ನೋಡು.
ಅಲ್ಲ ಹಿಂಗ್ಯಾಕ ಗಾಬರಿ ಆಗಿರಿ?
ನನ್ನ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾನವ?
ಮೊಮ್ಮಗರು
ಅಲ್ಲ ಮೊಮ್ಮಗ ಈಗ ಎಲ್ಲೇ ಬಜಾರ್ನಾಗ ಹೋದಂಗ ಬರ್ತಾನ.
ಎಲ್ಲ ಏನ್ ಬಜೆ ಇದೇ ವಿಡಿಯೋ ಮಾಡ್ಕೊಂಡು ಇರ್ತಾನ ನಾನು?
ಅಲ್ಲ ಬಜಾರ್ನಾಗ ಏನ ತರಕ್ ಹೋಗಿರ್ಬೇಕು, ಬರ್ತಾನ. ಹಿಂಗ್ಯಾಕ ಗಾಬರಿ ಆಗಿ
ಈಗ ಹೇಳ್ಬಿಡು ಸಿಟ್ಟೊಳಗ ಬಂದನ.
ಏನು ಏನ್ ನಮ್ ಬಗ್ಗೆ ವಿಡಿಯೋ ಯಾಕೆ ಮಾಡ್ತಾನವ?
ಯಾರು ನಿಮ್ ಬಗ್ಗೆ ಯಾಕೆ
ನನ್ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾನವ? ಮುಕ್ಕಳು ಬಂದಿರ್ಬೇಕು, ಮುಕ್ಕಳ ಅಪ್ಪ ಅವ್ರ ಆಗುತ್ತಿಲ್ಲ ಅವನಿಗೆ.
ಅಲ್ಲ ಅಲ್ಲ ನಿಮ್ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾನ?
ಅದೇ ತೋರ್ಸ್, ವಿಡಿಯೋ ತೋರ್ಸ್, ವಿಡಿಯೋ ತೋರ್ಸ್.
ಅದಕ್ಕೆ ಅಲ್ಲ ಅದಕ್ಕೆ
ಸಂಜೆ
ನಾನು ಕಾಡ್ದ ಬಿಡ್ತೀನಿ ನಮ್ಮ ಅಪ್ಪನ ಬಗ್ಗೆ ಮಾತಾಡೋಣ.
ಇನ್ನೇನು ಕೊಂಡಿ ಪಂಡಿ ತೊಗೊಂಬಂದೆ.
ತೋರ್ಸ್, ವಿಡಿಯೋ ತೋರ್ಸ್. ಅವ್ನು ಆಟ ಹಚ್ಚಿರ ಮಕ್ಕಳ
ಏ ಸಂಜೆ ಈಗ 2 ದಿನ ಆಯ್ತು ವಿಡಿಯೋ ಮಾಡಕತ್ತ.
ಏ ಕುಡ್ದಾನ್ ಬಿಡ್ರಿ, ಕುಡ್ದ ದಾರು ಕುಡ್ದಾನವ.
ಏನ್ ಕೊಡುವ ಅವಾಗ ಈ ನಾ ಮನ್ಯಾಗ ಹೇಳಂಟಿನ ನೀ ಕಟ್ತೀನಿ ಅವನ್ನ ಹೇಳಂಟಿ ನಿನಗ.
ಮುಂಜಾನೆ ಮಾಡ್ಯಾನ ಎಲ್ಲ
ನೀ ಸಪೋರ್ಟ್ ಮಾಡೋದ ಏನಿದ್ದ ಅವನಿಗೆ ಮಾಡಾಗ ಹೇಳ್ತ.
ಸಪೋರ್ಟ್ ನಾ ಯಾಕೆ ಮಾಡಕ್
ನನ್ನ ಹೆಸರು ಯಾಕೆ ನಿಮ್ಗೆ ಅಂದಿದ್ದ ಆಡಿದ್ರೆ ನನ್ನ ಪಾಡಿಗೆ ನಾನೇನಿಲ್ಲ.
ಅಲ್ಲ ಅಲ್ಲ ಅದೇನೇ ಇಲ್ಲ ಅನ್ನಂಗಿಲ್ಲ.
ಹಾ
ಪಾಪ ಯಾಕಂತ ಹೋಗಲ್ಲವ.
ಅಲ್ಲ ನಿಮಗೆ ಯಾಕೆ ಹಂಗ ಮಾಡ್ತಾನ ಅಂತವ?
ಅದೇ ಯಾಕತ್ ಬಟ್ ನಮ್ಮ ಅಪ್ಪನ ಬಗ್ಗೆ ಮತ್ತೆ ನೀನ್ ನಿಂತ ಅವನಿಗೆ.
ಇಲ್ಲ
ಏ ವಿಚಾರ ಮಾಡಮ್ ತಗೋ, ಯಾಕೆ ಗಾಬರಿ ಆಗಿರಿ?
ಏನ್ ವಿಚಾರ ಮಾಡೋದ್ರಿ
ಅವ
ಅಲ್ಲ ಗಾಬರಿ ಯಾಕಾಗಿರಿ ವಿಚಾರ ಮಾಡಮ್.
ಅವ್ ಕಡಿತೀನ.
ಏನ್ ಕಡಿತೀರಿ
ಏ ಅಪ್ಪಿ ನೀ
ನೀ ಯಾರ ಮಾಡಗದೇನ? ಹಾ
ನನ್ನ ಮೊಮ್ಮಗನಿಗೆ ಹುಲಿ ಬೆಳೆಸಂಗ ಬೆಳೆಸೀನಿ, ಮನಸ್ಸು ಮಾಡಿದ್ರ ನಿಮಗ
ಹುಲಿ
ನೋಡಿ.
ಆ ಕರಿ ಹುಲಿದು ನೋಡಿ ಹೆಂಗ ತೆಗಿತೀನಿ, ಬೀಜ ಹೊಡಿತೀನಿ, ಬೀಜ ನೋಡಿ.
ಅಲ್ಲ ಇವನ ನನ್ನ ಮೊಮ್ಮಗ ಬರ್ಲಿ, ನೀವು ಇಟ್ಟು ಮಾತಾಡೋದು ತಿಳಿಸ್ತೀನಿ ನಾನು.
ತೆಗಿಲಿ ಅವನ ಆಯ್ತು ಎಲ್ಲಿ ಸಿಗ್ತ? ಯಾರ ಬಗ್ಗೆ ವಿಡಿಯೋ ಮಾಡ್ತಿದ್ದ? ಅಡೆ
ಏನು ಮಾಡಿಲ್ಲ.
ನಾ ಎಡಕ್ ಆರಿಸ್ತೀನಿ ಅವನು, ಎಡಕ್ ಆರಿಸ್ತೀನಿ ಅವನು.
ಯಾಕೆ ಏನ್ ಮಾಡ್ಯಾನ?
ವಿಡಿಯೋದಾಗ ಎಟ್ ಮಾತಾಡ್ತಲ್ಲ ಚೌಕುಮಾರ್? ಅರೇ
ವಿಡಿಯೋ ನೋಡ್ರಿ,
ಈಗ ಮಾತಾಡ್ವಾ
ಏನಂದಾರ?
ವಿಡಿಯೋ ನೋಡ್ರಿ ಹೆಂಗ್ ಮಾಡ್ಯಾನ್ರಿ.
ವಿಡಿಯೋ. ನನ್ನ ಹೆಸರು ತಗೊಂಡು ವಿಡಿಯೋ ಮಾಡ್ತಾನ ಅವನು.
ನಾ ಇವನ ಹೆಸರು ತಗೊಂಡಿಲ್ಲ.
ನಮ್ಮ ಅಪ್ಪಗೆ ವಿಡಿಯೋ ಮಾಡೋದ್ ಕಲ್ಸನ ಅಚ್ಚೋ ಮಗ.
ಇವ್ರಪ್ಪಗೆಲ್ಲ ಬೈತಾನ್ರಿ ನೋಡ್ರಿ.
ಇವನ ಹೆಸರು ತಗೊಂಡಿಲ್ಲ.
ಗಾ ಏ ಸಂಜೆ ಅಂದಾನಿಲ್ರಿ.
ಏಯ್ ಒಂದ್ ನಿಮಿಷ ಬಂದ್ ನೋಡು.
ಮಾತಾಡ್ರಿ, ಇಲ್ಲಿ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ.
ತಡಿ ಒಂದ್ ನಿಮಿಷ ತಡಿ. ಅಣ್ಣ ಒಬ್ಳಿ ಸಂಜೆ ಆದಾಗನು
ನಮ್ಮ ಇಲ್ರಿ, ನನ್ನ ವಿಡಿಯೋ ಐಡಿ ಮೆನ್ಷನ್ ಮಾಡ್ಯಾನ ಮಗ ಐಡಿ.
ಸಮಾಧಾನ ಮಾಡ್ಕೋ ಪಾಪ ಹುಡುಗರು. ಏ ಹಂಗಿಲ್ಲ ಅವ್ರು ಪಾಪ ಒಳ್ಳೆ ಹುಡುಗರು ಅದಾರ, ಪಾಪ ಪರಿಸ್ಥಿತಿ ಗಂಭೀರ ಅದವ್ರದ್ದು.
ಏನ್ ಒಳ್ಳೆ ಹುಡುಗರು.
ಏನ್ ಪರಿಸ್ಥಿತಿ ಗಂಭೀರ ಐತ್ರಿ?
ಅವ್ರ ಮನ್ಯಾಗ ಯಾರು ದುಡಿಯೋರಲ್ಲ, ಅವ್ರೇ ಹಿಂಗ್ ಮಾಡ್ಕೊಂಡ್ ದುಡ್ಕೊಂಡ್ ತಿನ್ನಕತ್ತಾರ, ಹಂಗ್ ಮಾಡಕ್ ಹೋಗ್ಬೇಡ್ರಿ.
ಈಗ ಫೋನ್ದಾಗ ತಪ್ಪೈತ ಅಂತ ಹೇಳಿ ಅಂತ ಹೇಳ್ರಿ ಅವ್ರು.
ಏ ಹಂಗ್ಯಾಂಗ ಹೇಳ್ತಾರ ನೀ ಬಲಿ ಅದಿಯಲ್ಲ ನೋಡೋರು.
ಸಂಜೆ
ಅಲ್ಲೋ ಸಂಜೆ ಆತ್ ನೀನ್ ಒಬ್ಬನೇ ಸಿರ್ತದ ನಿಮ್ಮ.
ಐಡಿ ಮೆನ್ಷನ್ ಮಾಡಲ್ರಿ.
ಏ ಹಂಗಲ್ಲ, ಅವ್ರದ್ದು ಪರಿಸ್ಥಿತಿ ವಜ್ಜ ಐತಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ನೋಡಿ ಅರ್ಥ
ಫೋನ್ ಬಗ್ಗೆ ಐತನ ಐಫೋನ್
ಏ ಹೊರ್ಲೆ, ಬರೇ ದಿನ ಇದೇ ಆಯ್ತಲ್ಲ ನಿಮ್ದು.
ಒಂದೇ ವಿಡಿಯೋ ಮಾಡ್ಕೊಡ್ತೇನೆ. ನಿನ್ ಬಿಟ್ಟು ಯಾರ್ಯಾರು ಕೇಳ್ತೆ ನಾವು
ಹೌದಪ್ಪ, ತಂದ್ಕೊಡು.
ಹೋಗ್ರೇನ?
2 ನಿಮಿಷ
ಹೋಗ್ಬರ್ತೇನೆ.
ಏನಾಗ ದೋಸ್ತ, 500 ರೂಪಾಯಿ ಕೊಡು. ಇಲ್ಲ ಮೊನ್ನೆ 500 ರೂಪಾಯಿ ಕೊಟ್ಟಿಲ್ಲ ಏನಾದ್ರು ನೀ ಏನು ಕೊಡ್ತೀರೋ ನಿಮ್ಮ?
ಕೊಡ್ತೇವ ಅಣ್ಣ ಮುಂದೆ.
ಮೊದ್ಲಿನ ಬಾಕಿ ಕೊಟ್ರೆ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಲ್ಲ, ಇಲ್ಕಂದ್ರೆ ಹೋಗ್ಬಿಡ್ರಿ.
ಮಾಡಕ್ ಹೋಗ್ಬೇಡ ಪಾಪ ಅವರು ಅಂತ ಬಿಡೋಣ.
ಏನ್ ಲೇ ಅವ್ರು ಕಡಿಬೇಕಂತ ಬಂದಿದೆ. ಇವ್ರ ಪರಿಸ್ಥಿತಿ ನೋಡಿ ಥೂ, ನನಗ ಪಾಪ ಅನ್ಸಾಕತ್ತದ.
ನಮ್ಗೆ ಪಾಪ ಅನಸ್ತ
ಇವ್ರ ಕೂಳ ಇವ್ರು ಉಡ್ಸ್ಕೊ ಆಗೋಲ್ತಿವ್ರು. ತನಿದ ಕೂಳ ಬದುಕ್ತಾವು, ಎಟ್ ಹರಾಡ್ತಾವು ರೀಲ್ಸ್ನಾಗ ಏನ್ ಸುದ್ದಿ
ಹೋಗ್ಬಿಡೋಣ. ಹಂಗ ಅನಬೇಡ, ಹಂಗ ಅನಬೇಡ, ಹೋಗಿ ಇರ್ಲಿ. ಎಲ್ಲಾರ್ದು ಪರಿಸ್ಥಿತಿ ಹಂಗೆ ಐತಿ.
ಅಲ್ಲ ರೀಲ್ಸ್ನಾಗ ಎಟ್ ಅಲ್ಲ ರೀಲ್ಸ್ನಾಗ ಎಟ್ ಹರಾಡ್ತಾನ ನಮ್ಗೇನ್ ಅಂದಿನೇನ್ರಿ?
ನೀವೊಬ್ಬ ಏನ್ ಇದೋದೇ ಐತ ನಾನು ಹಂಗ ಮಾಡ್ತಾಡ ಇರ್ ತಗೋ, ಏನ ಮಾಡ ಬಿಡು ಹೋಗ್ಬೇಡ್ರಿ.
ನನ್ನ ಪಾಡಿಗೆ ನಾ ಅದೀನಿಲ್ರಿ. ನನಗೆ ಯಾಕೆ ಮಾತಾಡ್ತಾರ ಇವ್ರು?
ಅವ್ರ ಅಪ್ಪ ದುಡ್ಕೊಂಡ್ ತಿನ್ನತ್ತಾನ ಅವಕ್ಕೂ ನಮ್ಗೆ.
ಅವ್ರಪ್ಪ ಎಲ್ಲ ಕರೀರ ಹೇಳ್ತೇವೆ ಅವ್ರಿಗಾರ.
ಏ ಬಿಡು ಮಾರ, ಹೋಗ್ಲಿ. ಅವ್ರ ಅಪ್ಪಗೆ ಯಾಕೆ ಹೇಳ್ತಿ ಮಾತ್ ಹೊಳ್ಳಿ ಏನ್ ಅಂತದ ಅನ್ನೋ ಅಲ್ಲ, ಏನ್ ಅನ್ಬಾರ್ದು ಅಂದ ಹೇಳವ ಅಂತದ.
ಇಲ್ಲ ಮತ್ತೆ ಯಾರು ಹೇಳಿಕಂದ್ರ ಮತ್ತೆ ಎಷ್ಟು ಮಾಡ್ತಾರ ಅವ್ರು.
ನಮ್ಮ ಅಪ್ಪ ಗಿಡ ಮಾಡೋದ್ ಕಲ್ಸನತ್ ನೋಡ್ರಿ ಇವ.
ಇರ್ಲಿ ಬಿಡ್ರಿ, ಡೈಲಾಗ್ ಅಂದಿರ್ತಾರ ಏನ್ರ ಒಂದು. ನಾವು
ಅಲ್ಲ, ನಮ್ಮ ಅಪ್ಪ ಗಿಡ ಮಾಡೋದ್ ಕಲ್ಸ್ತಾನೆ ಇವ.
ಯಾರ
ನಮ್ಮ ಅಪ್ಪ ಹುಚ್ಚು ಹುಟ್ಟೆ ನೀವ.
ಅವ್ರಪ್ಪ ನಾವು ಬೈತೀವ್ರಿ ಈಗ.
ಕಾಕ ಏನ್ ಮಾಡತ್ತೀನಿ?
ಕಸ ಹೊಡತಿದೆ.
ಏ ಯಾರ ಅವ್ರಪ್ಪ ಏನ್ ಮಕ್ಳು ಹಿಂಗೆ ಬುದ್ಧಿ ಕಳಿಸ್ತೇನೆ ಏನ್?
ಯಾಕ
ತಡಿ
ನನ್ನ ಬಗ್ಗೆ ವಿಡಿಯೋ ಇದೇ ಕಳಿಸ್
ಅವ್ರಪ್ಪ ಯಾಕೆ ಮೊದಲ
ಕಾಕ,
ಯಾಕೆ ಏನು
ಬಿಡ ನೋಡ್ರಿ ಇಲ್ಲಿ.
ಏ ಸಂಜೆ ಈಗ 2 ದಿನ ಆಯ್ತು ವಿಡಿಯೋ ಮಾಡಕತ್ತ. ನಿಮ್ಮ ಅಪ್ಪ ವಿಡಿಯೋ ಮಾಡಕ್ ಹೇಳ್ಕೊಟ್ಟಿದ್ದೆ ನಾವು.
ನಮ್ಮ ನಾನು ಹೇಳ್ಕೊಟ್ಟಿಲ್ರಿ ವಿಡಿಯೋ ಮಾಡಕ್ ಏನಾದ್ರು.
ನಮ್ಮ ಅಪ್ಪಗೆ ನಮ್ಮ ಅಪ್ಪ ಸಂಜೆ ನನ್ನ ಹೆಸರು ನನ್ನ ಅಪ್ಪ ಇದೇ ಕಳಿಸ್ತಾರ ಮಕ್ಕಳು.
ಹೌದ್ರಾ?
ನಾ ಕಡಿ
ಕೆಲಸ
ಬುದ್ಧಿ ಇಲ್ಲ.
ಇದೊಂದ್ಸಲ ನನ್ನ ಮಾರಿ ನೋಡಿ ಬಿಟ್ಟು ಬಿಡ್ರಿ. ಇನ್ನೊಂದ್ಸಲ ಆಯ್ತಂದ್ರಿ ಮಕ್ಕಳಿಗೆ ನಾನೇ ಕಾಲಕ್ಕೆ ಕಟ್ಟಿ ಹಾಕಿ ಹೋಗಿದ್ದೀನಿ.
ನಾಳೆ ಹೇಳ್ತೇವೆ ಕಾಕ ನೀವು.
ನನ್ನ ಹೆಸರು ಯಾಕೆ ತಗೊಂಡ ಕೇಳ್ರ.
ಏ ಆಯ್ತು ಬಿಡು ಮಾರ, ಆಯ್ತು ಮಾಡಲ್ಲ ಹೋರ ಮಾರ್ರೆ.
ನಾ ಏನ್ ಅಂದಿನೇನ್ರಿ? ನಮ್ ಪಾಡಿಗೆ ನಾ ದಿನ,
ಇದೊಂದ್ಸಲ ಬಿಡ್ರಿ.
ಇನ್ನ ಮಾಡಲ್ಲ ಹೋರ್ರಿ, ನನ್ನ ಮಾತು ಕೇಳ್ರಿ, ಹೇಳ್ತೀರಿ ಗಾಡಿ ಐತ್ರಿ
ಇದು ಮೊದಲ್ ಮನ್ಯಾಗ ಮಾಡ್ಬೇಕಿತ್ರಿ.
ನನ್ ಪಾಡಿಗೆ ನಾ ದಿನ ಅವ್ರಿಗೆ ಏನ್ರ ಅಂದ ಅದಕ್ಕೆ ಬರ್ಬೇಕು.
ಎಲ್ಲ ಮಾಡಿ ನೋಡ್ರಿ.
ಅಲ್ರಿ, ಫೋನಾಗ ಏನ್ ತಿಕ್ತಾರ ನಮ್ಗೆ ಗೊತ್ತೇನ್ರಿ? ಚಂದ ತಿಕ್ತಾರ.
ನೀವು ಹೋಗ ಕಾಕ, ನೀವು ಹೋಗಲ್ಲಿ ಏನ್ ಕೆಲಸ ಮಾಡು, ಏನ್ ಕೆಲಸ ಮಾಡು, ಹೋ ನಡಿ ನಡಿ.
ಈ ಸಲ ಬಂದ್ ಹೇಳಿವ್ರಿ, ನೆಕ್ಸ್ಟ್ ಸಲ ತಲೆನ
ಗಾ ಕರ್ದ ಬಿಡ್ತೀರಿ ನೆಕ್ಸ್ಟ್ ಸಲ ಕೈ ಅಂದ್ರೆ ಹೇಳ್ತೀನಿ. ಈ ಸಲ ಸುಮ್ ಬಿಟ್ಟಿನ
ನಿಮ್ ಬಗ್ಗೆ ಮಾತಾಡೋದಲ್ಲ ಮಾರ, ಆಯ್ತು.
ನೆಕ್ಸ್ಟ್ ಸಲ ತಲೆನ ತಗೊಂಡ್ಬರ್ತೀವಿ.
ಹೋರಿ ಹೋರಿ ಕಡೆ ಅಂದ್ರೆ.
ದುಡ್ಕೊಂಡ್ ತಿನ್ರಿ.
ಏ ಯಾರ ಮಗ್ಗಿ ಒಲೆ?
ಏನಪ್ಪ?
ಯಾರ ಮಗ್ಗಿ?
ಯಾರ ಮುಗಿಯೋದ್ಲ?
ಹಾ.
ಯಾವದ್ಲ?
ಹೋದಕ್ಕ.
ಎರಡೊಂದ್ ಎರಡು, ಎರಡೆರಡು ಒಂಬತ್ತು, ಎರಡ್ ನಾಲ್ಕಲೆ ಒಂಬತ್ತು.
ಏನ? ಒಂಬತ್ತ ಎರಡು?
ಅಯ್ಯೋ ಬಿಡ್ರಿ, ಎದಕ್ ಹೊಡಕತ್ತೀರಿ?
ಅವ್ವ ಮಾಡ್ಬಿ
ಹಾ, ಎರಡು ಒಂಬತ್ತಾ? ಬಿಡ, ಏಟ್ ಕಾಳಜಿ ಮಾಡ್ತಾರ ಅವನ. ನಿನ್ ಕಾಳಜಿ ನಿಂಗ ಏನೋ ABCD ಬರ್ತಾವ ಇಲ್ಲಿ ನಿನಗೆ?
ಬರ್ಲ.
ಎ ಫಾರ್ ಏನು?
ಎ ಫಾರ್ ಎಬುಸು,
ಬಿ ಫಾರ್
ಬಗ್ಗಸು, C for D for delivery.
ಏ ನಗತಿಯಲ್ಲ ಏನ್ ನೋಡ, ಈ ಯಪ್ಪು ಎಂತ ಮಗನಿಗೆ ಜನ್ಮ ಕೊಟ್ಟೆ. ಏ ಜಾಮೂನ್ ಅಂದಾಕಿನೇ.
ಯಾಕ ನೀ ಏನು ಮಾಡಿಲ್ಲನ? ನೀ ಏನು ಮಾಡ್ಲಾರ್ದ ಮ್ಯಾಲಿಂದ ಉದ್ರ ಬಿಟ್ ನನವ.
24 ತಾಸು ಕಮ್ಮಗ ತಿಂದು ಇದೇ ಕಲ್ಸಿ ಏನ ಮಗನಿಗೆ? ಹಾ, ಏನ್ ಕಲ್ಸ್ಬೇಕು ಗೊತ್ತಾಗದಿಲ್ಲ ಸ್ವಲ್ಪ.
ಸರ್ ನಮಸ್ಕಾರ ರೀ.
ಹಾ, ಬರ್ರಿ ಬಾ, ಬರ್ರಿ.
May come in sir?
ಬಾ, ಇದು ಸಾಲಿಲ್ಲ ಮನೆ ಬರ್ರಿ ಒಪ್ಪ.
ನಮಸ್ಕಾರ ಸರ್.
ಅಪ್ಪ ಯಾರಪ್ಪ ಇವ್ರು?
ಹಾ, ನಮ್ಮ ಶಿಷ್ಯರವರು.
ಇವ್ರ
ಹಾ, ನಮಸ್ಕಾರ ನಮಸ್ಕಾರ.
ಸರ್ ನಮಸ್ಕಾರ. ನಾಷ್ಟ ಇಷ್ಟ ಆಯ್ತಲ್ಲ ಸರ್? ಅದೇ ಕಾಲೇಜ್ ಹೋಗಿದ್ದೇವ್ರಿ, ಹಾಲ್ ಟಿಕೆಟ್ ಕೊಡೋರ ಅಂದ್ರೆ ಪ್ರಿನ್ಸಿಪಾಲ್ ಭೇಟಿ ಆಗದ್ರ ಸರ್. ಅದಕ್ಕೆ ಬಂದ್ವಿ
ಅದೇ ಮನೆಗೆ ಹೋಗೇನಂದ್ರಿ, ಅದಕ್ಕೆ ಈ ಕಡೆ ಬಂದ್ಬಿಟ್ರಿ.
ಹಲೋ, ನೀವು ದಿನ ಕಾಲೇಜ್ಗೆ ಬರಂಗಿಲ್ಲ, ಈ ಎಕ್ಸಾಮ್ ಏನ್ ಬರ್ತೀರಿ ನೀವು? ಒಂದು ಪಾಠ ಕೇಳಿಲ್ಲ, ಒಂದು ಅಸೈನ್ಮೆಂಟ್ ಇಲ್ಲ, ಒಂದು ಟೆಸ್ಟ್ ಇಲ್ಲ, ಏನ್ ಮಾಡುದು ತಗೊಂಡು?
ಸರ್. ಭಾಳ ಬಡತನ ಪರಿಸ್ಥಿತಿ ಆಗಿದೆ ಸರ್.
ರೀ ನಾ ಚಾ ಮಾಡ್ಕೊಂಡು.
ನೀವು ಅದಿರಂತ
ಹೋಗು.
ಮೇಡಮ್ ನಂಗೆ ಬೂಸ್ಟ್ ರೀ.
ಹಾಂ, ನಾವು ಹಾರ್ಲಿಕ್ಸ್.
ಮತ್ತೇನಿರ್ಬೇಕು ಅಪ್ಪ? ನೋಡಪ್ಪ, ನಾ ಬೂಸ್ಟ್ ಕುಡ್ತೀನಿ, ಅವನು ಕುಡಿತಾನ.
ಲೇ, ನಿನಕಿಂತ ಹೆಚ್ಚಿಗೆ ಅವರು ನನ್ನ ವಿದ್ಯಾರ್ಥಿಗಳವರು.
ನಮ್ಮ ಮನ್ಯಾಗ ಅವನು ಕುಡಿತಾನ.
ಹಾ, ಇರ್ಲಿ ಬಾರೆ.
ಸರ್ ಅದೇ ಹಾಲ್
ಯಾರ ಕುಂದ್ರು ಒಪ್ಪ.
ಟಿಕೆಟ್ ಕೊಡಲ್ಲ ಅಂದ್ರೆ ಸರ್, ಅದಕ್ಕೆ ಬಂದೆ ಸರ್.
ನಾವು ಕಾಲೇಜ್ದಾಗ ಇದ್ದಾಗೆ ಬೇರೆ, ಮನೆಗೆ ಇದ್ದಾಗೆ ಬೇರೆ.
ಅದೇ ಹಾಲ್ ಟಿಕೆಟ್ ಎಕ್ಸಾಮ್ ಕುಂದಿರ್ಬೇಕಿದ್ರೆ ಹಾಲ್ ಟಿಕೆಟ್ ಕೊಟ್ರ please sir.
ಹಾಂ sir, sir ಪ್ಲೀಸ್ ರೀ ಸರ್, ನೋಡಿರಿ
ಕೊಡಕ್ ಚಾನ್ಸೇ ಇಲ್ಲ, ಕೊಡಂಗಿಲ್ಲ ನಾನು.
ಸರ್ ಪರಿಸ್ಥಿತಿ ಭಾಳ ಗಂಭೀರ ಇದೆ ಸರ್ ಮನ್ಯಾಗ.
ಸ್ವಲ್ಪ.
ಏನ್ ಗಂಭೀರ ಬೇಕಿಲ್ಲ.
ನೆಕ್ಸ್ಟ್ ಇಯರ್ ಅಂತ ಚಂದ ಕೊಡ್ತೀರ
ನೆಕ್ಸ್ಟ್ ಮುಂದಿನ ವರ್ಷ ಕೊಡ್ತೇನೆ ಸರ್.
ಏ ಕೊಡಂಗಿಲ್ಲ.
ಸರ್
ಏ ಅಪ್ಪ, ಕೂದಲು ಬಾರಿ ಅದಾವ.
ಅಪ್ಪ ಇಲ್ಲಿ ತಳಗದ ಕೂದಲ ಇಲ್ಲಿ ಇವು ನೋಡಿ
ಎಲ್ಲ ಯಪ್ಪ, ಇವ್ ಬಾರಿ ಅದಲ್ಲ.
ಮುಂದೆ ನಿನಗೂ ಬರ್ತಾ ಬಾ ಒಲೆ ಹುಚ್ಕೊಂಡಿ ಬಾ, ಕೆಳಗ್ ಬಾ.
ಯಾವ ಬರಂಗಿಲ್ಲ
ಸರ್. ಅದೇ ಹಾಲ್ ಟಿಕೆಟ್ ಕೊಟ್ಬಿಡ್ರಿ ಸರ್. ನಿಮ್ಮ ಭಾಳ ಮನ್ಯಾಗ ಪರಿಸ್ಥಿತಿ ಭಾಳ ಗಂಭೀರ ಐತಿ ಸರ್.
ಹಾಂ ಸರ್, ನೋಡಿರಿ ಸರ್, ಮುಂದಿನ ಸರ್
ಗಂಭೀರ ಐತಂತ ನಮ್ಗೆ ಗೊತ್ತಾಗ್ಬೇಕಂದ್ರ ನಿಮ್ಮ ಪಾಲಕ ಕರ್ಕೊಂಬರ್ರಿ ನೀವು, ನಿಮ್ಮ ತಂದೆ ತಾಯಿ ಕರ್ಕೊಂಬರ್ರಿ ಅಂದ್ರೆ ಕೊಡ್ತೀನಿ ನಾನು.
ನೋಡಿ ಸ್ವಲ್ಪ ರೊಕ್ಕ ಗಿಕ್ಕ ಕೊಡ್ತೇವೆ ಅಂದ್ರೆ
ಸರ್ ಅವ್ರು ಬರಂಗಿಲ್ಲ ಸರ್,
ಸರ್. ಅವರು
ನೀವೆಲ್ಲ ಬರೀ ಮಿಕ್ಕಿರಿ ಮಕ್ಕಳು, ನೀವು ಕಾಲೇಜ್ಗೆ ಮಿಕ್ಕಿರಿ ನೀವು.
ದೇಶಕ್ಕೆ
ದುಡ್ಯಾಕ ಹೋಗ್ತಾರೆ ಸರ್ ಅವರು.
ದೇಶಕ್ಕೆ ಸರ್ ದುಡಿಯಾಕ ಸರ್. ನಿಮ್ಮ ಮಗ ನೀವು
ಹಾ, ನನ್ನ ಮಗ ಒಬ್ಬನೇ ಮಗ.
ನಮ್ಮಪ್ಪ.
ABCD ನೀ ಹೇಳಪ್ಪ.
ಹೇಳ್ತೀನಿ.
ಏ ಪ್ರಿನ್ಸಿಪಾಲ್ ಮಗ ಅದಾನ, ಪ್ರಿನ್ಸಿಪಾಲ್ ಮಗ ಹೇಳ್ರಿ ABC.
ಹೇಳ್ತಾನ
ಯಪ್ಪ, ನಾ ಹೇಳ.
ಭಾಳ ಶಾನೆ ಇರ್ಬೇಕು
ನೀ ಹೇಳ.
ಬ್ಯಾಡ ಹೋಗೋ, ನಿನ್ ಶಾಂತ ತೋರ್ಸ್ಬಾಡ ಅವ್ರಿಗೆ.
ಯಪ್ಪ ಯಪ್ಪ, ಸುಮ್ಮನೆ ನಾ ಹೇಳ್ತೀನಿ, ಹೇಳ್ರ.
ಹ್ಞೂ ಹೇಳಪ್ಪ.
ಎ ಫಾರ್ ಎಬ್ಬಸ್, ಬಿ ಫಾರ್ ಬಗ್ಗಸ್, ಸಿ ಫಾರ್ ಚುಂಚು, ಡಿ ಫಾರ್ ಡೆಲಿವರಿ.
ಲೇ ಮುಂದೆ ಮುಂದ್
ಇದು ಯಾವ ಡಿಕ್ಷನರಿಯಾಗ ಹೇಳ್ಕೊಟ್ಟಾರ ಸರ?
ಸರ್. ನಮಗೆ
ನಮ್ಮ ಅಪ್ಪ ಹೇಳ್ಕೊಟ್ಟನ್ರಿ ನನಗೆ.
ಲೇ.
ಸರ್ ಏನ್ರಿ ಸರ್, ಹೇಳ್ರಿ ಸರ್, ನಿಮ್ಮ ಮಗ ಯಾರೇ ABCD ಹೇಳ್ಕೊಟ್ರಲ್ರಿ.
ಎಷ್ಟು ಹೊಲಸ್ರೆ
ಏ ಮಾಡ್ತಾನವ.
ಏನ್ರಿ ಸರ್?
ಅಪ್ಪ, ನೀನ ಆಗಲ್ ಕುಂತೀನಿ ಹೇಳಿ ಇದೆಲ್ಲ.
ಬೆಡ್ರೂಮ್ ಹೇಳಿ ಸರ್, ಎಲ್ಲಿ ನೀವು? ಏ, ನಿಮ್ಗೆ ಯಾಕೆ ಹೋಗಲೆ?
ಸಾಲ ಸರಿ, ತಪ್ಪಾಗಿ ಸರ್.
ನೀವು ಎದಕ್ಕೆ ಬಂದ್ರಿ ಇಲ್ಲಿ?
ಸರಿ ಸರ್. ಕಾಲೇಜಾಗ ಎಲ್ಲೋ ಎಲ್ಲ ತೋರಿ ನಿಮ್ಮ ಮಗ ಅಂತ.
ಹ್ಞೂ, ಬಿಡಬಾರಪ್ಪ ಇವ್ರನ್ನ ಹಿಂಗ್ ತಗ್ಗನ ಸಿಂಗ.
ಏ, ನೀ ಕೇಳ್ಬಿಡ್ತಿ.
ಯಪ್ಪ, ಕುದುರೆ ಬೇರೆ ಐತ್, ಕುದುರೆ ಟಕ ಟಕ ಟಕ.
ಮಂಜಾ ಕೊಟ್ರ ಸರ್, ಮಂಜಾ ಕೊಟ್ರಿ ಅಲ್ರಿ ಹಾಲ್ ಟಿಕೆಟ್ ಮಂಜಾ ಕೊಟ್ರಿ.
ಏ, ನೀ ಸುಮ್ಮನೆ ಕೂರ್ತಿಲ್ಲ ಒಂದ್ ಮಿನಿಟ.
ಕುದುರೆ ಬೇರೆ ಐತಪ್ಪ.
ಯಪ್ಪ, ಕಿವಿ ಬ್ಯಾನೆ ಆಗತ್ತದಪ್ಪ.
ನಾವು ಇಳಿ ಒಲೆ ಇಳಿ.
ಸರ್, ಸ್ವಲ್ಪ ಕಿವಿ ಮ್ಯಾನ ಸರ್. ಆ ಮಂಜಾ ಹಾಲ್ ಟಿಕೆಟ್ ಕೊಟ್ರಿ ಅಲ್ರಿ ಸರ್, ನಮ್ಗೆ ಕೊಟ್ರಲ್ಲ.
ಆ ಮಂಜಾಗ ನಿಮಗೆ ಹೊಲ್ಸಕ್ ಹೋಗ್ಬೇಡ್ರಿ ನೀವು.
ಯಾಕ್ರಿ?
ಯಪ್ಪ.
ಮಂಜ ಎಷ್ಟು ಪ್ರಾಂಪ್ಟ್ ಅದ ಗೊತ್ತಾನು?
ಅವನು ಹಂಗೆ ಅದ ನೋಡ್ರಿ, ನಮ್ಮಂಗೆ ಓಡಾಡದನ್ರಿ ನೋಡ್ರಿ.
ಏ, ಕೊಡಂಗಿಲ್ಲ ಮರೆ.
ಸುಮ್ಮ.
ರೀ, ಸ್ವಲ್ಪ ಒಳಗೆ ಬರ್ರಿ.
ಈಗ ನೋಡಿ, ಈಗ ನೋಡು, 5 ನಿಮಿಷ ಕುಂದ್ರಿ. ಹಾ, ನಡಿ.
ಬಂದ. ಕೆಟ್ಟ ವಾಂಡ್ ಇದ್ದಾಗ ಅಲ್ಲಿ ಇವ್ಗೆ ಎಟ್ ಹೇಳು.
ಹೌದು.
ಅವ್ವ! ಆ, ಅಪ್ಪ.
ಎಟ್ ಎಟ್ ಮನಿಗೆ ಬಂದ ಎಟ್ ನಾಟಕ. ಸತ್ತಾನ್ ಬಿಡೆ, ಸತ್ಕಿತ್ತಾನ್ ಬಿಡೆ.
ಯಪ್ಪ. ಯಪ್ಪ.
ಗಪ್ಪ ಗಪ್ಪ ಕಿಲ್ಲ, ಬೀಜ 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 ಹೊಡಿತೀನಿ ನೋಡಿ. ಗಪ್ಪ ಕಿಲ್ಲ. ಏನ್?
ಸುಮ್ ಕುಂದ್ರ.
ಗಪ್ಪ ಗಪ್ಪ.
ಗಪ್ಪ.
ಕಿವ್ಯಾಗ ಕೈ ಆಡಿಸಿದ್ನೆ, ಮೂಗನ್ಯಾಗ ಕೈ ಆಡಿಸಿದ್ನೆ.
ಸೌಂಡ್ ಸೌಂಡ್ ಬರ್ಬೋಡು ಸೌಂಡ್.
ಯಪ್ಪ.
ಮಂಗೆ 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 ಹಿಂಗೆ ಆಗಿದ್ದೇನ?
ಸುಮ್ಮ.
ಗಪ್ ಗಪ್, ಚುಪ್ ಚುಪ್. ಮಂಗ್ಯಾರ ಮರ ಇದು ಬರೇ ಮಂಗೆ ಅಲ್ಲ.
ಬಂದನಂತ ನೋಡೋಣ.
ಆ ಕಡೆ ಈ ಕಡೆ ಕಿವ್ಯಾಗ ಕೈ ಹಾಕಿದ್ನ್ಯಾ, ಮೂಗನ್ಯಾಗ ಕೈ ಹಾಕಿದ್. ಕಿಸ್ಬಾಯ್ ಹಾಡ್ಸಿ ಮಗ ಅಂತಾರಲ್ಲ.
ಯಪ್ಪ.
ಚುಪ್. ಇಲ್ಲಿ ಇದ್ರ ಹಾಲ್ ಟಿಕೆಟ್ ಟೆನ್ಷನ್. ನಾವೇ ಬಂದ್ರೆ ಇಲ್ಲಿ ಕಿವ್ಯಾಗ ಕೈ ಹಾಕಿದ್ನ್ಯಾ, ದಾಡಿ ಜಗ್ಗಿದ್ನ್ಯಾ, ಕೂದಲ ಜಗ್ಗಿದ್ನ್ಯಾ, ತಮ್ಮ ಮನ್ಯಾಗ ಅದರ ಅಂತೇಳಿ ಕುಂದ್ರಿ ಇಲ್ಲಿ.
ಕಿವ್ಯಾಗ ಕೂಸ್ಕೊಂಡು.
ನಮ್ಮ ಅಪ್ಪನ ಸಲುವಾಗಿ.
ಚು ಚು, ಸುಮ್ ಕುಂದ್ರ.
ಏ, ಏನ್ ಮಾಡುವ?
ಸರ್, ನಮ್ದು ಕೆಲಸ ಅದ್ರಿ ಭಾಳ.
ಪಾಪ, ಎಷ್ಟೊತ್ತು ಬೇಡ್ಕೊಲತ್ತಾರ, ಕೊಡ್ರಿ.
ಒಳ್ಳೆ
ಕೊಡ್ರಿ ಪಾಪ ರೀ.
ನಿಮ್ಮ ಮೇಡಮ್ ಅವ್ರಿಗಿರೋ ಇದು ನಿಮ್ಗೆ ಇಲ್ಲ ಅಲ್ರಿ ಸರ.
ಪಾಪ ಕೊಡ್ರಿ.
ನೀ ಹೇಳ, ಸ್ವಲ್ಪ ಚಂದ ಓದ್ತೇವ್ರಿ.
ಓದ್ತೀನಿ ಸರ, ಓದ್ತೇವ್ರಿ.
ಓದ್ತೀವಿ ಸರ್,
ನಿಮ್ಮ ಆಶೀರ್ವಾದ ಇರಲಿ ಸರ್.
ಅಪ್ಪ, ಕೊಡ್ಬೇಡಪ್ಪ ಇವ್ರಿಗೆ.
ಸರ್.
ಸಣ್ಣ ಹುಡುಗ ಮಾತು ಕೇಳ್ಬಾರ್ದು ಸರ.
ಸುಮ್ ಕುಂದ್ರ ಒಲೆ ನೀ.
ಬಾ, ನಿಂದರ್ರಿ ನಿಂದರ್ರಿ.
ಹಾಂ ಮೇಡಮ್, ಹೇಳ್ರಿ.
ಇದ್ರ ಒಳಗಿನ ಸ್ವಲ್ಪ ಐಟಮ್ ತೊಗೊಂಡ್ ಬರ್ರಿ.
ತಂದು ಕೊಡ್ತೇನೆ ಮೇಡಮ್.
ಹಾಂ, ಇವು ನೀವು ತೊಗೊಂಡೋಗ್ರಿ.
ನಾ ಹೋಗಿ ಬರ್ತೀವಿ ಮತ್ತೆ.
ಇವನು ಕರ್ಕೊಂಡು ಹೋಗ್ಬ್ರೆ.
ಹಾಂ, ಕರ್ಕೊಂಡು ಹೋಗ್ರಿ.
ಬೋರ್ ಬಿಡು ಒಮ್ಮರೆ ಯಾಕೆ?
ಹೋಗಿ ಬಾ. ಹಾಂ ಹಾಂ, ಹೋಗಿ ಬಾ ಚಂದ.
ಅವ್ವ,
ಬಾಸ್ಕೆಟ್ ತಗೋದು ತಗೋ. ನಾ ಹಾಳು ಮಾಡಿ ನಮಗೆ.
ತಗೋ ನೀನು.
ನಮಸ್ಕಾರ ರೀ.
ತಗೋ.
ನಮಸ್ಕಾರ ಅಣ್ಣ.
ಏನ್ ಬೇಕಾಗಿತ್ರಿ?
ಅದ ಐಟಮ್ ಬೇಕಾಗಿದ್ರೆ ಚೀಟಿ ಇತ್ತು.
ತೋರಿ, ಏನೇನ್ ಬೇಕು ತೋರಿ ನಿಮ್ಗೆ.
ಹಾಂ, ತೊಗೋತೀನಿ ರೀ. ಇದನ್ನ ಬರ್ದಾರಲ್ಲ.
ಏನದು ಇಂಗ್ಲೀಷ್?
ಅಲ್ಲ, ನಿಮ್ಗೆ ತಿಳಿತೈತಿ ಇಲ್ಲ ಮತ್ತೆ ಇಲ್ಲಿ ಹೇಳ್ತೀನಿ.
ಇಲ್ರಿ, ಸಕ್ಕರೆ 1 ಕಿಲೋ ಸಕ್ಕರೆ.
ಸಕ್ಕರೆ ಬೇಕ್ರಿ?
ಹಾಂ ರೀ.
ಬರ್ರಿ, ಆಚೆ ಕಡೆ ಐತ್ರಿ ಅಣ್ಣ, ಆ ಲೈನಿಗೆ ಐತ್ರಿ.
ಹ್ಞೂ, 2 ಕಿಲೋ ಸಾಬೂನ್ ಪುಡಿ, ಸರ್ಫ್ ಎಕ್ಸೆಲ್ ತೋರಿ.
ಸಾಬಾನ್ ಪುಡಿ ಇಲ್ಲಿ ಐತಿ ನೋಡ್ರಿ.
ಸರ್ಫ್ ಎಕ್ಸೆಲ್ ಸಾಬೂನ್ ಪುಡಿ ಹಾಕು. ಬಗ್ಗೆ ಹಾಕೋ, ನಿಮ್ದು ಐತಿ ಇಲ್ಲ ನನಗೆ ಆಯ್ತು.
ಏ ಇರ್ಲ್ರಿ ಇರ್ಲಿ ಇರ್ಲ್ರಿ ಅಣ್ಣಾರ.
ಎಲ್ಲ ಅಲ್ರಿ, ಹೊಡಿಬೇಕು ಹೇಳ್ರಿ ಹಂಗೆ ಅವ್ರಿಗೆ.
ತಗೋ, ಇನ್ನೊಂದು ತಗೋ. ಹ್ಞೂ, ಬಿಡು.
ಹೆಂಗಂದ್ರಿ ಇವು?
ಇವ್ರೇ ಹಿಂದ್ ರೇಟ್ ಐತಿ ನೋಡ್ರಿ ಅಣ್ಣ, 30 ರೂಪಾಯಿ ಬಂದ್ರಿ
ಹಾಂ ರೀ. ಹೆಂಗದ್ರಿ? ಕ್ವಾಲಿಟಿ ಚಲೋ ಅದ ರೀ.
ಯಾವ್ದು ಕೊಲೆ ಇವೆ ಅದು ಕೊಲೆ.
ದಾಡಿ ಬಂದವಲ್ಲ, ಅದ್ರ ಸಲಾಗ.
ಅಣ್ಣಾರ. ಶೇವಿಂಗ್ ಮಾಡ್ಕೊಳಕ್ರಿ.
ಯಾರು ಬಿಡು ಹೋಮಾರ, ನಮ್ಮ ಮೇಡಮ್ ಯಾವ್ದಕ್ಕೆ ಮೇಡಮ್ ಅದ ನಮಗೆ ಮೇಡಮ್ ವಸತಿ ಐತಿ, ನಮ್ದು ಐತಿ.
ಅಲ್ರಿ ಅಣ್ಣಾರ, ಶೇವಿಂಗ್ ಮಾಡ್ಕೊಳಕ ತಗೋರಿ, ಚಲೋ ಅದಾವು.
ಸಂತಿ ಮೇಡಮ್ ಮೇಡಮ್ ಐತ್ರಿ ಸಂತಿ, ನಮ್ದಲ್ರಿ. ಇವ್ರ ಅವಂದ್ ಐತಿ ಸಂತಿ, ನಂದಲ್ರಿ.
ರೊಕ್ಕ ನಮ್ಮ ಅದಾವ್ರಿ.
ನಾಳೆ ಕೊಬ್ಬರಿ ಎಣ್ಣೆ ತಗೊಳವ, ಇದು ಟಾಯ್ಲೆಟ್ ಯೂಸ್ ಆಕತ್ ಕೊಬ್ಬರಿ ಎಣ್ಣೆ
ಅಣ್ಣಾರ ಟಾಯ್ಲೆಟ್ ಕಲ್ರಿ. ಹಾ ಟಾಯ್ಲೆಟ್ ಕಲ್ರಿ, ಟಾಯ್ಲೆಟ್ ದಾಲಿ ಐತ್ರಿ ಮ್ಯಾಗ.
ತಗೊಳ್ರಿ. ಹೌದಾ? ಹಾಂ, ಇದಲ್ರಿ.
ಇಲ್ರಿ.
ಹ್ಞೂ, ಇಲ್ಲದಲ್ಲ ಟಾಯ್ಲೆಟ್ದು.
ಹಾ ರೀ.
ಟಾಯ್ಲೆಟ್ದು ಒಂದು ಬರ್ದಾಳ್ರಿ.
ಹಾ ತಗೋರಿ.
ಹೆಂಗಂದ್ರಿ? 30 ರೂಪಾಯಿ ಏನ್ರಿ?
ರೇಟ್ ಐತಿ ನೋಡ್ರಿ ಅಣ್ಣ.
ಆಕಿ ಬರ್ದೆ ನೋಡ್ಲೆ, ಬರ್ಲಾರ್ದ ಎದಕ್ ಹುಡುಕ್ಯಾಡಕತ್ತಿ, ಓಡೋನಿಲ್ಲ.
ಒಂದ್ ಎರಡು ತಗೋತೀವಿ, 50 ರೂಪಾಯಿ ಮಾಡ್ಕೊಡ್ತೀರ?
ತಗೋ. ಹಂಗಿರಲ್ರಿ ಅಣ್ಣಾರ, ಇದು ಸೂಪರ್ ಮಾರ್ಕೆಟ್ ರೀ ಇದು.
Super market.
ಹಾ ರೀ, ಏನು ರೇಟ್ ಇರ್ತೈತೆ ಅಷ್ಟೇ ರೀ.
ರೇಟ್
ಹಾಗಾರಿ ಅಣ್ಣಾರ ಫೇಸ್ ವಾಶ್.
ಮುಖಕ್ಕೆ ಹಚ್ಕೊಳ್ಳವನ್ರಿ.
ಅಲ್ರಿ ಹನಿಗೆ.
ಇದು ಫ್ರೀ ಅಂತ ಐತಲ್ರಿ, ತಗೊಳ್ರಿ.
ಅಲ್ರಿ ಅಣ್ಣಾರ, ಯಾರು ತೊಗೊಂಡ್ರೆ ಒಂದು ಫ್ರೀ ಇರ್ತೈತ್ರಿ ನೋಡ್ರಿ. ಓದ್ರಿ, ನಿಮ್ಗೆ ತಿಳಿಲಿಕ್ಕಂದ್ರೆ ನಮ್ಮನ್ನ ಕೇಳ್ರಿ, ನಾವು ಹೇಳ್ತೇವಿ.
ಇದು ಒಂದೇ ಕಾಣ್ತ್ರಿ ಫ್ರೀ ಅಂತ.
ಇಲ್ಲಿ ಪೌಂಡ್ಸ್ ಇಲ್ಲೊಂದು ಐತಿ, ಪೌಂಡ್ಸ್ ಫೇಸ್ ವಾಶ್ ಇರ್ಬೇಕು ನೋಡು.
ಮ್ಯಾಗ ನೋಡ್ಬೇಕ್ರಿ. ಐತ್ರಿ ಐತ್ರಿ ಐತ್ರಿ, ಕೊಡ್ತೇನೆ ಅಣ್ಣ.
ಏನು 108 ಕ್ರೀಮಿಯೋ ನಮಗೇನು ಒಂದು ತಿಳಿ ಪೌಂಡ್ಸ್ ಫೇಸ್ ವಾಶ್ ಐತಿ ನೋಡ್ರಿ.
ಈಗ
ಹಾಂ,
ಅಯ್ಯೋ ಚಾಕ್ಲೇಟ್ ಚಾಕ್ಲೇಟ್.
ಅಣ್ಣಾರ ಚಾಕ್ಲೇಟ್
ಏ ಇಡಲೇ ತುಟ್ಟದ ಮತ್ತೆ ಚಾಕ್ಲೇಟ್.
ಬ್ಯಾಡ ಇಡಪ್ಪಿ, ಬ್ಯಾಡ ಬ್ಯಾಡ, ತುಟ್ಟದ ಬ್ಯಾಡ ಬ್ಯಾಡ,
ಏ ಇನ್ನೊಂದು ಬಾರಿ
ಏ ಇಡಲೇ
ತುಟ್ಟದ ಇಡು, ತುಟ್ಟದ ಬಿಡು ಬಾ, ತುಟ್ಟದ ಸುಮ್ಮನೆ.
ನನಗೆ ಬೇಕು.
ಹೋಲ್ ಬಿಡ್ರಿ. ಫೋನಲ್ಲಿ ಹೋಗ್ಬೇಕ್ರಿ ಇದನ್ನ ವಾಪಸ್ ತೊಗೊಳಲ್ರಿ ಹರ್ದಿಂದ.
ಸ್ವಲ್ಪ ಅರ್ಧ ಜಿಗಿರ್ ಪಟ್ಟೆ ಹಚ್ಚದು ಮಾಡ್ರಿ ಅದು.
ಹಂಗಿರಲ್ರಿ ಅಣ್ಣಾರ, ಹರ್ದಿಂದ ತೊಗೋಬೇಕು, ತಿತ್ತನ್ ತಗೋರಿ ಮಗ.
ಹೇಳಾರ ಕೇಳಾರ ಹಿಡಿಬೇಡಂಗ.
ಏ ಮಗ ಅಲ್ರಿ, ಇವ್ರು ಯಾರು ಗೊತ್ತಿಲ್ಲ ನನಗ.
ಹ್ಞೂ
ಮಗ ಅನ್ನತ್ತಿರು ನಮ್ಮ ಅಪ್ಪ ನಮ್ಮ ಮನ್ಯಾಗದಾರ್ರಿ.
ಮತ್ತೆ ಎದಕ್ ಬಂದಿರಿ?
ಅದು
ಅಲ್ರಿ
ತಿಂದ.
ತಿಂತ ಕೊಡ್ತಾರ
ಏ ಏದ ಚಾಕ್ಲೇಟ್ ಇಂತ ಚಾಕ್ಲೇಟ್
ಅಲ್ರಿ
ಮಗಗ. ನಿಮ್ಮ ಮಗ ಹೌದಲ್ರಿ
ಮಗ ಅಲ್ರಿ, ಯಾರು ಬಿಟ್ಟು ಯಾರಿಗೆ ಗೊತ್ತ್ರಿ.
ಏ
ಏ ನನಗ
ಮತ್ತೇನ್ ಬೇಕಣ್ಣ? ಈಗ
ಅಣ್ಣ ಎತ್ತರ ಆಗುದ್ರಿ, ಎತ್ತರ ಆಗುದು.
ಇದನ್ನ ಕುಡಿದ್ರೆ ಹತ್ರ ಆತಾರ್ರಿ, ಇದನ್ನ ಕುಡಿದ್ರೆ ಗಿಡ್ಡ ಆತಾರ್ರಿ,
ಹ್ಞೂನ್ರಿ.
ಮತ್ತೆ ಅಗಲ್ ಬೆಳಕ್ ಏನಿಲ್ಲ ಅಗಲ್
ಇದನ್ನ ತಿನ್ನತ್ ಹೇಳ್ರಿ ಅಗಲ ಆತಾರ. ಶೇಂಗಾದ ಹಿಂಡಿ, ಶೇಂಗಾದ ಹಿಂಡಿ ಅಗಲಾಗ ಊರ್ತಾವನ್ರಿ.
ಏನ್ರಿ ಅದು?
ತೋತೇನ
ಇವಂಗ್ ಬರ್ತಾವ್ರಿ ಇವು, ಬರ್ತಾವ್ರಿ ಬರ್ತಾವ್ರಿ
ಡೈಪರ್
ಬೇಡಪ್ಪ
ಒಯ್ರಿ, ಬರ್ತಾವ್ರಿ ಒಯ್ರಿ
ಹಾಕೋ,
ಬೇಡ, ನಾವಲ್ಲ
ಒಯ್ರಿ.
ಚಡ್ಡಿ ಅಲ್ಲೇ ಚಡ್ಡಿ ಇದೇ ಹಾಕೋ,
ಚಡ್ಡಿ ಹಾಕೋತೀನಿ ನಾನು, ಚಡ್ಡಿ ಅದಾವು ನಾವಲ್ಲ.
ತಗೋ. ಆಗಳ ಚಾಕ್ಲೇಟ್ ಕೊಡ್ಸಾರಿಲ್ಲ,
ಏ ನಾವಲ್ರಿ, ಒಲ್ಲ.
ಇದು ಹಾಕೋತೇನ
ಆಗಳ ಚಾಕ್ಲೇಟ್ ಕೊಡ್ಸಾರಿಲ್ಲ ನಿನಗ? ಏ ಏ ಏ
ಇದು ತಗೊಳಕ್ ಹೋಗಿದ್ದೆ ರೀ.
ನಮ್ಗೆ ಕೇಳ, ನಾವು ಕೊಡ್ತೇವೆ.
ಸರಿ ಸರಿ ಸರಿ
ಸರಿ
ಹೊಡಿ ಅಣ್ಣ ಸರಿ
ಸರಿ.
ಅಣ್ಣಾರ ತಗೋಬೇಕ್ರಿ ಇದನ್ನ.
ಸುಮಾರು ಸರಿ ಗೊತ್ತಾಗೋದು ಚಲ್ರಿ ನಿಮ್ಗೆ.
ಏ ಇದಾಗ ತಗೊಳ್ಮೋರಿ,
ಕೆಡವೇನ್ರಿ ಒಂದ್ ಮ್ಯಾಲಿಂತ ತಗೋಬೇಕು ಈಗ ಅದನ್ನ.
ಏನಾಗಿಲ್ಲ ಏನ್ರಿ ಅದಕ್ಕೆ?
ಬಿದ್ದ ಮಾಲ್ ನಾವು ವಾಳ ಮ್ಯಾಗ ಇಡಂಗಿಲ್ಲ ಅಲ್ಲಿ.
ಅಯ್ಯಪ್ಪ ನೆಗ್ಗ್ಯದಲ್ರಿ ಅಣ್ಣ ಇದು, ಬ್ಯಾರೆ ತಗೋತೀನಿ ರೀ ಇದಿಟ್ನ.
ಹಾ ಮತ್ ಬಿದ್ದ ಮ್ಯಾಗೆ ನೆಕ್ಕತ್ರಿ, ಬಿದ್ದ ಮ್ಯಾಗೆ ನೆಕ್ಕತ್ತಿ. ನಿಮ್ಮವನೇ ನೆಕ್ಕಿಸ್ತಾವ ನಿಮ್ಮ ಮಗ.
ಏ ಮಗ ಅಲ್ರಿ.
ಸರಿ ಸರಿ, ನಿಮ್ಮ ಏನಾಗ್ಬೇಕ
ನನ್ಗ ಸಂಬಂಧ ಇಲ್ರಿ ಅವ, ಸಂಬಂಧ ಇಲ್ಲ.
ಸಂಬಂಧ ಇಲ್ಲ ನಾವು ಕಡಿಮೆನ
ನಾಲ್ಕು ತಗೊಂಬ್ರಿ, ಸಂಬಂಧ ಇಲ್ಲ ಕೆಡವಿದ್ರ.
ಅಲ್ಲೇ
ಎದಕ್ ಕರ್ಕೊಂಬಂದಿ ಅವನ? ಹೋಗ್ನಿ ಬಿಟ್ಟು ಹೋಗಿ ಅವನ.
ಅವ್ನ ಕಡೆ ಇಸ್ಕೋರಿ.
ಹಾ ಬಿಟ್ಟು ಹೋಗ್ಮ್ ತೋರಿ.
ಹಾ
ಏ ನಮ್ಮ ಅವ್ಗೆ ಹೇಳ್ತೇನೆ ಮತ್ತ.
ಅಲ್ಲಿ ಕೆಲಸ ಮಾಡಿಸ್ತೀನಿ ಇಲ್ಲಿ ಒದ್ದು. ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ.
ಏಟಾತ್ ನೋಡ್ರಿ.
ಹಂಗಿಲ್ರಿ, ತೆಗೀರಿ. ನಿಮ್ಮ ಮಗ?
ಮಗ ಅಲ್ರಿ.
ಅಲ್ಲ ಅಲ್ಲ, ಸಾರಿ, ಮಗ ಅಲ್ಲ.
ಬೋಳಿ ಮಗ.
ನಾಳೆಗೆ ರೊಕ್ಕ ತಗೊಂಡಂಗ ಆಯ್ತು.
ಅನ್ನವ್ರ, ನಿಮ್ದು 1180 ರೂಪಾಯಿ ಐತ್ರಿ.
ಹಾಂ ಹಾಂ 1180 ರೂಪಾಯಿ ಆಗೈತ್ರಿ.
ರೀ ಅಣ್ಣಾರ, ನಿಮ್ ಹಿಂದೆ ಇದ್ದಿದ್ದೊಂದು ಇವ್ನ ಕಿಸದೊಂದು ಕೂಡ 1800 ರೂಪಾಯಿ ಐತ್ರಿ.
ನಮ್ಮ ಹಿಂದೆ ಏನೈತ್ರಿ?
ಹಾ, ನೋಡ್ರಲ್ಲ ಏನೈತಿ ಅಲ್ಲಿ ನೋಡ್ರಿ. ಎಲ್ಲ ಕಡೆ ನಿಮ್ಮ ಅಪ್ಪನ ಕುಂದ್ರಸಿನಿ.
ನಮ್ಮ ಅಪ್ಪ ಇಲ್ಲಿ ಕೂತಾರ್ರಿ ಇಲ್ಲಿ.
ಈಗ ರೀ, 8 ಮಂದಿ ಅದಾರ ನಿಮ್ಮ ಅಪ್ಪದೇರಿ ಇಲ್ಲಿ. ಏನೇನು ಮಾಡ್ರಿ ಎಲ್ಲಾನು ಐತ್ರಿ. ಈಗ ಅಲ್ಲಿ ನೋಡ್ರಿ, ಅಲ್ಲಿ ಎದ್ರಿಗೆ ಏನ್ ಮಾಡಾಕತ್ತೀರಿ? ಮಾಡ್ಬಾರ್ದ್ರಿ.
ಇಲ್ರಿ, ನೋಡ್ತಾರೆ.
ಏನ್ ನೋಡ್ತೀರಿ? ತಿಳಿಯಂಗಿಲ್ಲ ನಿಮಗ. ನೋಡ್ದೆ ಇವತ್ತು ಸರಿ, 1800 ರೂಪಾಯಿ ತೆಗಿರಿ.
ಬ್ಯಾಡ ಬ್ಯಾಡ್ರಿ, ಅದು ಕ್ಯಾನ್ಸಲ್ ರೀ.
ಒಟ್ಟ ತೊಗೊಂಡಿದ್ದು ವಾಪಸ್ ತೊಗೊಳಂಗೇ ಇಲ್ರಿ ನಾವು.
ನೀ ಯಾಕೆ ಕ್ರೀಮ್ ತಂದು ಇಡು ಅಲ್ಲೇ.
ಇರ್ಲಿ ಬಿಡೋಣ ಅದು.
ಇಡು ಕ್ರೀಮ್ ಒಂದ್ ಇಡು.
ಏ ತೆಗಿಯಪ್ಪ ಕಿಸೆದಾಗ.
ಅದು ಬೆಳಗ ಹಚ್ಕೊಂಡಿದ್ದೆ ಒಂದು.
ಇಲ್ಲಿ ಬಿಡ್ರಿ, ಅಲ್ಲಿ ನೋಡ್ರಿ, ಇಲ್ಲ ನಾವು ಅಪ್ಪ ಕುಂದ್ರಸಿ
ಹಾ, ಮತ್ತೆ ಒಳಗೊಂದು.
ಇದ್ಯಾ ಬೆಳಗಾಗೋ ಕ್ರೀಮ್ ಅಲ್ಲೇ?
ಏ ಬೆಳಗಾಗೋದು ಅಲ್ಲಿದು.
ಬ್ಯಾರೆ ತಗೊಳಕ್ ಹೋಗಿ ಇದು.
ಬಿಡ್ರಿ.
ಹಾ,
ರಿಟರ್ನ್ ಹೇಳ್ತೀರಿ ಮತ್ತೆ ಅದನ್ನ.
ಇದು ಬ್ಯಾಡ್ರಿ ನಮ್ಗೆ.
ಬ್ಯಾಡ್ರಿ, ಇದು ಕ್ಯಾನ್ಸಲ್ ಮಾಡ್ರಿ. ಏನ್
ತಗೊಂಡಿದ್ದು ಒಟ್ಟ ಒಳ್ಳೆ ತೊಗೊಳಂಗೇ ಇಲ್ರಿ ನಾವು. ಒಯ್ಯಬೇಕು ನೀವು.
ಕೊಡ್ರಿ, ನಾ ಯೂಸ್ ಮಾಡ್ತೀನಿ.
ಏನ್ ಮಾಡೋ?
ತಲೆಗೆ ಹಚ್ಕೊತೀನಿ.
ಶಾಂಪೂ ಅಲ್ಲ ಅಲ್ಲೇ ಅದ ತಲೆಗೆ ಹಚ್ಕೊತೀನಿ.
ಅಲ್ರಿ, ತಗೊಂದಿಂದ ನಾವು ಒಳ್ಳೆ ವಾಪಸ್ ತೊಗೊಳಲ್ಲ, ತೊಗೊಳ್ಬೇಕು ಇದನ್ನ. ಸರಿ, 1800 ರೂಪಾಯಿ ತೆಗೀರಿ.
1800 ರೀ.
ನಿಮ್ಗೆ ಏನ್ ಹೇಳಿದೆ? 1180 ಅದ್ರದ್ದು ಹಿಂದೆ ಇಟ್ಕೊಂಡಿದ್ದು ಕೂಡಿ 1800 ಆಗೈತೆ ಅಂತೇಳಿ.
ನೋಡ್ತೇವ್ರಿ, ಇಲ್ಲೇ ಬರ್ತಿರ್ತೀವಿ ನಾವು.
ಸರ್ ನಮಸ್ಕಾರ ಸರ್. ಅದೇ ಮೇಡಮ್ ಅವ್ರ ಐಟಮ್ ಹೇಳಿದ್ರಿ ನೀವು ಸೂಪರ್ ಮಾರ್ಕೆಟ್ ನಂಗೆ ಮೇಡಮ್ ಗತ್ತೋರಿ.
ಹಾಂ, thanks.
Super market item ಹೇಳಿದ್ರಿ ಮೇಡಮ್ ಅವರು, ತೊಗೊಂಬಂದು ಕೊಟ್ಟೇನಿ.
ಏನ್ ತಿಳಿಸಿ?
ರೇಷನ್ ಹೇಳಿದ್ರು ಮನೆಗೆ.
ನೋಡ್ರಿ, ಕೆಟ್ಟ ಕೆಟ್ಟ ಹೊಲ್ಸಲ್ಲ ಮೆಸೇಜ್ ಮಾಡ್ಲತ್ತಾರಿ ನಂಗೆ.
ಏನ್ ಹೊಲ್ಸ್ ಮಾಡ್ಯಾರ?
ನೋಡಪ್ಪ.
ಶೆಡ್ಡಿ ಕಳಿಸ್ರಿ.
ನೋಡ್ಬಾರ್ದು ಅಂತ ನೋಡ್ಬಾರ್ದು. ತೆಗಿ ಇನ್ಸ್ಟಾಗ್ರಾಮ್ ಇನ್ಸ್ಟಾಲ್ ಮಾಡಿ ಅನ್ಇನ್ಸ್ಟಾಲ್ ಮಾಡೋದನ್ನ.
ಮಾಡ್ತೀನಿ.
ಏನ್ ಸರ್, ಏನು ಕರು ವಾರ್ನಿಂಗ್ ಮಾಡ್ರಿ ಅವಂಗ.
ಹೊಡಿಬೇಕ್ರಿ ಸರ್, ನಿನ್ ಜಾಗದಾಗ ನಾ ಇದ್ದಪ್ಪ ಅಂದ್ರೆ
ಹೊಡೆದ್ ಬಿಡ್ತಿದ್ದೆ
ಮಾಡಿ ನಿಮ್ಗೆ ಯಾಕೆ ಬೇಕದು?
ರುಂಡ ತಂದ್
ಮತ್ ನಿಮ್ ಹೆಂಡತಿ ಕೆಟ್ಟ ಕೆಟ್ಟದಾಗ ಮೆಸೇಜ್ ಮಾಡ್ತಾನಲ್ರಿ ಸರ್.
ಮಾಡ್ಲಿಕ್ಕೆ ಬರ್ದೆ ಮಾಡ್ಲಿಕ್ಕೆ.
ನಾ ಏನ್ ಮಾಡಿಲ್ರಿ.
ಏ ನೀನ
ಕಡೀರಿ ಮತ್ತೆ ಅವನು.
ಸರ್ ಕೈ ಏನೋ ಆಗಲ್ಲ ಅನಿಸ್ತದ.
ಸರ್ ಕೈ ನಿಗಲ್ ಬಿಡು, ಏನೋ ಗಂಡಸಿಲ್ಲ ಸರ್.
ಅದೇ.
ನಂದು ನನ್ ಮುಖ ಗೊತ್ತಿಲ್ಲ ನಿಮಗ.
ನಮ್ಮ ಅಪ್ಪ ನೋಡಿಲ್ಲ ಇನ್ನೊಂದ್ ಮುಖ ಬಾಳ ಸ್ಟ್ರಾಂಗ್ ಅದ ನಮ್ಮ ಅಪ್ಪ.
ಕರಿ ಮುಖ ಐತಿ ಅಂತೇನ್ರಿ.
ಸರ್ ಹೋಗ್ರಿ ಸರ್, ಊಟ ಮಾಡೋ ಕೈ ಆದ್ರಿ ನಿಮ್ದು?
ಇದೇ ಕೈ ಹೋಗಪ್ಪ, ಇದೇ ಕೈಯ.
ಸರ್ ಹೋಗ್ರಿ.
ಇರ್ಲಿ ಇರ್ಲಿ.
ಮೇಡಮ್, ನಿಮ್ದು ಊಟ ಮಾಡೋ ಕೈ ರೀ?
ಏಯ್!
ನಾ ಸ್ಪೂನ್ ಇಂದ ತಿಂತೀನಿ.
ಕೈಯ ಹಾ, ಮುಂಜಾನೆ ಬಾ, ಮುಂಜಾನೆ ಬಾ, ಕಳ್ಸಕ್ ಬಾ ಹೋಗು. ನೀ ಕೊಟ್ಟ ಸಲಿಗೆ ಅದು.
ನಿಮ್ ಸ್ಟೂಡೆಂಟ್ ಯಾವಾರಿ ಅವ್ರು?
ಹಾ, ಸ್ಟೂಡೆಂಟ್ ಅದಾವ ಮತ್ತೆ ಶಾಪಿಂಗ್ ಕಳ್ಸ ಅವ್ರಿಗೆ.
ನಾವಿನ್ನು ಚಿಕ್ಕ ಮಕ್ಳು.
ಈಗ ಏನು ಮಾಡೋದ್ರಿ?
ಹೆಂಗೆ ಮಾಡೋದು?